ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಈ ಮದುವೆ ಆಗ್ತಾ ಇಲ್ಲ ಅನ್ನೋರಿಗೆ, ಅಂದರೆ ಕಂಕಣ ಭಾಗ್ಯ ಕೂಡಿ ಬರಲ್ಲ, ಬರ್ತಾ ಇಲ್ಲ ಅಂದವರು ಐದು ಗುರುವಾರ ಈ ಥರ ಮಾಡಬೇಕು. ಅಂದರೆ ಬೇಗನೆ ಮದುವೆ ಆಗುತ್ತೆ. ಏನು ಮಾಡಬೇಕು ಅಂದರೆ ವಿಷ್ಣು ದೇವರ ಗುಡಿಯಲ್ಲಿ ಅರ್ಪಿಸೋದ್ರಿಂದ, ಅಂದರೆ ಕೊಡೋದ್ರಿಂದ ಬೇಗನೆ ಮದುವೆಯಾಗುತ್ತೆ. ಎಲ್ಲ ತುಂಬ ಕೆಲವೊಂದು ಸರಿ ಕುಂಡಲಿ ಕಲಿಯೋದಿಲ್ಲ, ಕೆಲವೊಮ್ಮೆ ವರಗಳ ಪ್ರಸನ್ನ ಬರೋದಿಲ್ಲ, ಹೀಗೆ ಏನೋ ಕಾರಣಾಂತರಗಳಿಂದ ಮದುವೆ ತುಂಬ ಮುಂದೂಡುತ್ತೆ. ಅದಕ್ಕೆ ಬೇಗನೆ ಮದುವೆ ಆಗಬೇಕು ಅಂತಂದರೆ ಇದನ್ನು ಕೊಡಬೇಕು. ಏನಂದರೆ ಒಂದು ಹಳದಿ ವಸ್ತ್ರದಲ್ಲಿ ಒಂದು ಬಟ್ಲಷ್ಟು ಕಡಲೆಬೇಳೆನ ಕಟ್ಟಬೇಕು. ಇಲ್ಲ ಮೊದಲಿಗೆ ನಾವು ಐದು ಈ ಥರ ಬಟ್ಟೆಗಳನ್ನು ಕಟ್ಟಿ ಐದು ಗುರುವಾರ ಕೊಡಬೇಕು. ಕಡಲೆಬೇಳೆ ಹಾಕಬೇಕು ಹಳದಿ ಬಟ್ಟೆಯಲ್ಲಿ. ಒಂದು ಅರಿಶಿಣ ಬೋಟನ್ನು, ಮಕ್ಕಳಿರುವ ಅರಿಶಿಣ ಬೋಟು ಹಾಕಬೇಕು. ಅಂದರೆ ಎರಡು ಮೂರು ಗಂಟೆ ಇರ್ತಾವಲ್ಲ ಅವು ಇಡಬೇಕು. ಒಂದು ಹಳದಿ ಹೂವನ್ನು ಇಟ್ಟು ವಿಷ್ಣುವಿನ ಗುಡಿಗೆ ಅರ್ಪಿಸಿದರೆ ಬೇಗನೆ ಮದುವೆಯಾಗುತ್ತೆ. ಮನೆಯಲ್ಲಿ ಕೆಟ್ಟ ಶಕ್ತಿಗಳ ಇದ್ದರೆ, ಮಾಟ ಮಂತ್ರ ಮನೆಗೆ ದೃಷ್ಟಿಯಾದರೆ ಏನು ಮಾಡಬೇಕು ಅಂದರೆ ಹನ್ನೊಂದು ಬೇವಿನ ಎಲೆಗಳನ್ನು ತಗೋಬೇಕು ಮತ್ತು ಐದು ತೇಜ್ಪತ್ತ ಅಂದರೆ ಪಲಾವ್ ಎಲೆಗಳನ್ನು ತಗೊಳ್ಬೇಕು ಮತ್ತು ಐದು ಕರ್ಪೂರವನ್ನು ತಗೊಳ್ಬೇಕು, ಐದು ಲವಂಗ ತಗೊಳ್ಬೇಕು. ಅದಕ್ಕೆ ಕುಂಕುಮವನ್ನು ಹಾಕಿ ಮನೆಯೆಲ್ಲ ಧೂಪ ಹಾಕಿಬಿಡಬೇಕು.
ಹೊಗೆಯೆಲ್ಲ.
ಧೂಪವನ್ನು ತಯಾರಿಸಿ ಮನೆಯೆಲ್ಲ ಹೊಗೆಗಳನ್ನು, ಧೂಪದ ಹೊಗೆಯನ್ನು ಬಿಡಬೇಕು. ಇದರಿಂದ ಮನೆಗೆ ದೃಷ್ಟಿ ಆದರೆ, ಮಾಟ ಮಂತ್ರದಂಥ ಕೆಟ್ಟ ಶಕ್ತಿ ಇದ್ದರೆ, ಏನೇ ಮನೆಯಲ್ಲಿ ಭಯ, ಏನು ಅನಾರೋಗ್ಯ ಸಮಸ್ಯೆ, ಏನೋ ಕೆಟ್ಟ ಶಕ್ತಿ ಎಲ್ಲ ಹೊರಗಡೆ ಹೋಗುತ್ತೆ. ಇದು ದಿನಾಲೂ ಹಾಕ್ತಾ ಬಂದರೆ ತುಂಬ ಒಳ್ಳೆಯದು. ಆಗಲ್ಲ ಅಂದರೆ ನೀವು ಆವಾಗ ಆವಾಗ ಕೂಡ ಹಾಕಿದ್ರೆ ತುಂಬ ಒಳ್ಳೆಯದು. ಮನೆಗೆ ಯಾವ ನೆಗೆಟಿವ್ ಎನರ್ಜಿ ಒಳಗಡೆ ಪ್ರವೇಶ ಮಾಡೋದಿಲ್ಲ. ನೋಡಿದ್ರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ.